ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ 10 ಕೋಟಿ ಫಾಲೋವರ್ಸ್ ಗಳಿಸಿದ ಪ್ರಧಾನಿ ನರೇಂದ್ರ ಮೋದಿ. 2018ರ ನಕಲಿ ಫಾಲೋವರ್ಗಳ ಕುರಿತ ವರದಿ ಹಂಚಿಕೊಂಡ ಸಾಮಾಜಿಕ ಜಾಲತಾಣ ಬಳಕೆದಾರರು. ಏನಿದು ಹೊಸ ಚರ್ಚೆ? ಪ್ರಧಾನಿ ಮೋದಿ ಎಕ್ಸ್ನಲ್ಲಿ 10 ಕೋಟಿ ಫಾಲೋವರ್ಸ್ ಪಡೆಯುವಾಗಲೇ ಈ ನಕಲಿ ಫಾಲೋವರ್ಸ್ ಕುರಿತ ಸುದ್ದಿ ಯಾಕೆ ಚರ್ಚೆಯಲ್ಲಿದೆ? ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. ಪ್ರಧಾನಿ ಮೋದಿ ಅವರ ಪಕ್ಷ ಈ ಬಾರಿ ಚುನಾವಣೆಯಲ್ಲಿ ಬಹುಮತ ಗಳಿಸೋಕೆ ವಿಫಲ ಆಗಿರಬಹುದು. ಸ್ವತಃ ವಾರಣಾಸಿಯಲ್ಲೂ ಅವರ ವಿಜಯದ ಅಂತರ ಕುಸಿದಿರಬಹುದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಈಗಲೂ ಅವರೇ ಸೂಪರ್ ಸ್ಟಾರ್. ಕೇವಲ ಭಾರತಕ್ಕಲ್ಲ, ಈ ವಿಷಯದಲ್ಲಿ ಅವರು ಜಾಗತಿಕ ಸೂಪರ್ ಸ್ಟಾರ್. ಪ್ರಧಾನಿ ನರೇಂದ್ರ ಮೋದಿ ಅವರ ಅಧಿಕೃತ ಟ್ವಿಟರ್ ಖಾತೆ @NarendraModi 10 ಕೋಟಿ ಫಾಲೋವರ್ಸ್ ಪಡೆಯುವ ಮೂಲಕ ಮಹತ್ವದ ಮೈಲಿಗಲ್ಲನ್ನ ದಾಟಿದೆ. ಪ್ರಧಾನಿ ಮೋದಿಯವರ 100 ಮಿಲಿಯನ್ ಅಥವಾ 10 ಕೋಟಿ ಫಾಲೋವರ್ಸ್ ಸಾಧನೆಗೆ ಬಿಜೆಪಿ ನಾಯಕರು ಕುಣಿದು ಕುಪ್ಪಳಿಸುತ್ತಿದ್ದಾರೆ. ಬಿಜೆಪಿ IT cell ಎಕ್ಸ್ನಲ್ಲಿ ಇದನ್ನ ವ್ಯಾಪಕವಾಗಿ ಹಂಚಿಕೊಂಡು ಸಂಭ್ರಮಿಸ್ತಾ ಇದೆ. ಸಂಭ್ರಮಕ್ಕೆ ಎಲ್ಲ ರೀತಿಯಿಂದಲೂ ಅರ್ಹ ಸಾಧನೆ ಇದು. ಯಾಕಂದ್ರೆ 10 ಕೋಟಿ ಫಾಲೋವರ್ಸ್ ಪಡೆದಿರುವ ಜಗತ್ತಿನ ಏಕೈಕ ಹೆಡ್ ಆಫ್ ಸ್ಟೇಟ್ ಅಂದ್ರೆ ಒಂದು ದೇಶದ ಮುಖ್ಯಸ್ಥರು ಪ್ರಧಾನಿ ಮೋದಿ. ಹೇಗೂ ಈ ಬಾರಿಯ ಲೋಕಸಭೆ ಚುನಾವಣೆ ಹಾಗೂ ಮೊನ್ನೆಯ ಉಪಚುನಾವಣಾ ಫಲಿತಾಂಶದಲ್ಲಿ ಬಹಳ ಸಂಭ್ರಮ ಪಡುವಂತದ್ದು ಏನೂ ಇರಲಿಲ್ಲವಾದ್ರಿಂದ ಬಿಜೆಪಿ ಹಾಗೂ ಅದರ ಬೆಂಬಲಿಗ ಪಡೆಗಳು ಇದನ್ನೇ ನೆಪ ಮಾಡಿಕೊಂಡು ಫುಲ್ ಖುಷಾಗಿವೆ. ಆದರೆ ಈ ಸಂಭ್ರಮಾಚರಣೆ ನಡುವೆ 2018ರ ಅಧ್ಯಯನವೊಂದನ್ನ ಸೋಷಿಯಲ್ ಮೀಡಿಯಾ ಬಳಕೆದಾರರು ಹಂಚಿಕೊಂಡಿರೋದು ಬಿಜೆಪಿ ಮತ್ತದರ ಬೆಂಬಲಿಗರಿಗೆ ಈ ಖುಷಿಯ ನಡುವೆ ಕಸಿವಿಸಿ ತಂದಂತಾಗಿದೆ. ಪ್ರಧಾನಿ ಮೋದಿ ಮೇಲಿನಿಂದ ಕೆಳಕ್ಕೆ ಫುಲ್ ನಕಲಿ, ಅವರ ಫಾಲೋವರ್ಗಳು ಕೂಡ ನಕಲಿ ಅಂತ ಎಕ್ಸ್ ಬಳಕೆದಾರರೊಬ್ಬರು ಬರೆದುಕೊಂಡಿದ್ದಾರೆ. 2018ರ ಹಳೆಯ ಅಧ್ಯಯನವೊಂದನ್ನು ಅವರು ಹಂಚಿಕೊಂಡಿದ್ದಾರೆ. ಇನ್ನು ಹಲವಾರು ಸಾಮಾಜಿಕ ಮಾಧ್ಯಮ ಬಳಕೆದಾರರು ಸ್ವತಃ ಟ್ವಿಟರ್ 2018ರಲ್ಲಿ ನಡೆಸಿದ್ದ ಅಧ್ಯಯನವನ್ನ ಹಂಚಿಕೊಂಡಿದ್ದಾರೆ. ಈ ವರದಿ ಪ್ರಕಾರ ವಿಶ್ವದಲ್ಲೇ ಅತಿ ಹೆಚ್ಚು ಅಂದ್ರೆ 60% ನಕಲಿ ಫಾಲೋವರ್ಸ್ಗಳಿದ್ದ ಖಾತೆ ಪ್ರಧಾನಿ ಮೋದಿ ಅವರದ್ದಾಗಿತ್ತು. ಮೋದಿ ಅಲ್ಲದೆ ಬೇರೆ ಪ್ರಸಿದ್ಧ ಎಕ್ಸ್ ಬಳಕೆದಾರರ ಕುರಿತು ವರದಿಯನ್ನ ಪರಾಮರ್ಶಿಸಲಾಗಿತ್ತು. ಆದರೆ ಎಲ್ಲಾ ಗಣ್ಯರ ಪೈಕಿ ಶೇಕಡಾವಾರು ಅತಿ ಹೆಚ್ಚು ಫೇಕ್ ಫಾಲೋವರ್ಸ್ ಇರೋದು ಮೋದಿ ಅವರ ಖಾತೆಗೆ ಅಂತ ಆ ವರದಿ ಹೇಳಿತ್ತು. ಈ ಹಿಂದೆ ಮೋದಿ 2021ರಲ್ಲಿ 70 ಮಿಲಿಯನ್ ಅಥವಾ 7 ಕೋಟಿ ಫಾಲೋವರ್ಸ್ಗಳ ಮೈಲಿಗಲ್ಲನ್ನ ದಾಟಿದಾಗ್ಲೂ ಈ ವರದಿ ಚರ್ಚೆಯಾಗಿತ್ತು. ಪ್ರಧಾನಿ ಮೋದಿಯ ಈ ನಕಲಿ ಫಾಲೋವರ್ಸ್ ಕತೆ ಇತ್ತೀಚಿನದ್ದಲ್ಲ. ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗಲೂ ಅವರ ಖಾತೆಗೆ ಹೀಗೆಯೇ ನಕಲಿ ಫಾಲೋವರ್ಸ್ ಇರುವ ಕುರಿತು ವರದಿಯೊಂದು ಬಂದಿತ್ತು. 2012ರಲ್ಲಿ ಮೋದಿ 1 ಮಿಲಿಯನ್ ಅಥವಾ 10 ಲಕ್ಷ ಫಾಲೋವರ್ಸ್ ಮೈಲಿಗಲ್ಲನ್ನ ದಾಟಿದಾಗ ಲಂಡನ್ ಮೂಲದ ಎಂಜಿನಿಯರ್ಗಳು ನೀಡಿದ ವರದಿಯೊಂದು ತುಂಬಾ ಚರ್ಚೆಯಾಗಿತ್ತು. ಅವರ ಬೃಹತ್ ಫಾಲೋವರ್ಸ್ ಬೇಸ್ನ ಸತ್ಯಾಸತ್ಯತೆಯ ಬಗ್ಗೆ ಚರ್ಚೆ ನಡೆದಿತ್ತು. 2012ರಲ್ಲಿ ಸ್ಟೇಟಸ್ ಪೀಪಲ್ ನಡೆಸಿದ ಅಧ್ಯಯನವೊಂದರ ಪ್ರಕಾರ ಸರಿಸುಮಾರು 46% ಮಂದಿ ಮೋದಿ ಫಾಲೋವರ್ಸ್ಗಳು ನಕಲಿಯಾಗಿದ್ರು. ಮೋದಿ ಖಾತೆಯನ್ನ ಫಾಲೋ ಮಾಡುವ 41% ಖಾತೆಗಳು ನಿಷ್ಕ್ರಿಯವಾಗಿದ್ವು. 2009ರಲ್ಲಿ ಪ್ರಾರಂಭ ಆದಾಗ್ನಿಂದ ಪಿಎಂ ಮೋದಿ ಅವರ ಎಕ್ಸ್ ಖಾತೆಗೆ ಸ್ಥಿರವಾಗಿ ಫಾಲೋವರ್ಸ್ ಹೆಚ್ಚುತ್ತಾ ಬಂದಿದೆ. ಕ್ರಮೇಣ ಮೋದಿ ರಾಷ್ಟ್ರ ರಾಜಕಾರಣದತ್ತ ತಿರುಗಿದ ಬಳಿಕ ಅವರ ಸಾಮಾಜಿಕ ಮಾಧ್ಯಮ ಉಪಸ್ಥಿತಿಯನ್ನ ಹೆಚ್ಚಿಸೋಕೆ ಟ್ವಿಟರ್ನ ಅವರ ಕಾರ್ಯತಂತ್ರದ ಬಳಕೆಯನ್ನ ಇದು ಪ್ರತಿಬಿಂಬಿಸುತ್ತೆ. ಮಿಚಿಗನ್ ವಿಶ್ವವಿದ್ಯಾನಿಲಯದ 2015ರ ಅಧ್ಯಯನವೊಂದರ ಪ್ರಕಾರ ಎಚ್ಚರಿಕೆಯಿಂದ ರಚಿಸಲಾದ ಟ್ವೀಟ್ಗಳು ಮತ್ತು ಇತರ ಟ್ವಿಟರ್ ಖಾತೆಗಳಿಗೆ ಫಾಲೋ ಬ್ಯಾಕ್ಗಳ ಸಂಯೋಜನೆ ಪ್ರಧಾನಿ ಮೋದಿಯ ಪ್ರಬಲ ಸಾಮಾಜಿಕ ಮಾಧ್ಯಮ ಬ್ರ್ಯಾಂಡ್ ಅನ್ನು ನಿರ್ಮಿಸೋಕೆ ಸಹಾಯ ಮಾಡಿದೆ. ಹಸಿ ಹಸಿ ಸುಳ್ಳು ಹಾಗೂ ದ್ವೇಷ ಹರಡೋರ ಖಾತೆಗಳನ್ನ ಸ್ವತಃ ಮೋದಿ ಫಾಲೋ ಮಾಡೋ ಕಾರಣ ಅವರು ಹಲವು ಬಾರಿ ಮುಜುಗರಕ್ಕೆ, ಟೀಕೆಗೆ ಗುರಿಯಾಗಿದ್ದಾರೆ. ಆದರೆ ಏನೇ ಟೀಕೆ ಬಂದ್ರೂ ತಾನು ಫಾಲೋ ಮಾಡುವ ಸುಳ್ಳುಕೋರರನ್ನ, ದ್ವೇಷಕಾರರನ್ನ ಮೋದಿ ಅನ್ಫಾಲೋ ಮಾಡಲೇ ಇಲ್ಲ. ಈಗ ಎಕ್ಸ್ನಲ್ಲಿ ಪ್ರಧಾನಿ ಮೋದಿ 10 ಕೋಟಿ ಫಾಲೋವರ್ಸ್ ಮೈಲಿಗಲ್ಲು ಮುಟ್ಟಿರುವಾಗ ಈ ಫಾಲೋವರ್ಸ್ ಹೆಚ್ಚಿಸೋಕೆ ಏನೆಲ್ಲ ತಂತ್ರಗಳು ಅಥವಾ ಕುತಂತ್ರಗಳನ್ನ ಬಳಸಲಾಗಿದೆ ಅನ್ನೋದರ ಕುರಿತು ಚರ್ಚೆ ಶುರುವಾಗಿದೆ. ಇದರಲ್ಲಿ ಎಷ್ಟು ಶೇಕಡ ಫಾಲೋವರ್ಸ್ ನಕಲಿ ಅನ್ನೋ ಪ್ರಶ್ನೆನೂ ಕೇಳಿ ಬರ್ತಿದೆ. ಫೇಕು ಮತ್ತು ಅವನ ಕುರುಡು ಅನುಯಾಯಿಗಳು ಅಂತ ಒಬ್ಬರು ಬರೆದುಕೊಂಡ್ರೆ ಇದೂ ಕೂಡ ಒಂದು ಜುಮ್ಲಾ ಅಂತ ಮತ್ತೊಬ್ಬರು ತಮಾಷೆ ಮಾಡಿದ್ದಾರೆ. ನಕಲಿ ಅನುಯಾಯಿಗಳಲ್ಲಿ ವಿಶ್ವಗುರು ಅಂತ ಮತ್ತೊಬ್ಬರು ಬರೆದಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.